ಎಲ್ಲರಿಗೂ ತಿಳಿದ ಹಾಗೆ ಈ ತಿಂಗಳಲ್ಲಿ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷನೂ, ಹೋದ ವರ್ಷನೂ ಮಾಡಿದ್ವಿ ನಾವು, ಸೆಪ್ಟೆಂಬರ್ ತಿಂಗಳ ಶುರುವಾಯಿತು ಅಂದಿದ್ದೇ ಫಸ್ಟಿಂದ 1ನೇ ತಾರೀಕಿಂದ ಸೆಪ್ಟೆಂಬರ್ ತಿಂಗಳ ಮುಗಿಯಲ್ವರೆಗೂ ಪೋಷಣ ಅಭಿಯಾನ ಅಂತ ಕಾರ್ಯಕ್ರಮನ ಹಮ್ಮಿಕೊಳ್ತಾರೆ. ಅದರಲ್ಲಿ ದಿನಕ್ಕೆ ಒಂದೊಂದು ವಿಷಯ ಹೇಳ್ತಾರೆ ಅವರು. ಅಂದ್ರೆ ಒಂದಿನ ಪೋಷಣ ಅಭಿಯಾನ ಅಂದರೆ ಪೌಷ್ಟಿಕವಾದಂಥ ಆಹಾರವನ್ನು ಇಟ್ಟು ಆ ಆಹಾರದ ಬಗ್ಗೆ ಯಾವ್ಯಾವ ಆಹಾರದಲ್ಲಿ ಯಾವ್ಯಾವ ಪೌಷ್ಟಿಕತೆಯನ್ನು ಅದೇ ಅಂತ ತಿಳಿಸ್ಕೊಂಡು ಆ ಆಹಾರವನ್ನು ಯಾವ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನ ತಿಳಿಸುವಂತ ಕಾರ್ಯಕ್ರಮ. ಹಾಗೆ ಒಂದಿನ ಅದೇ ಪ್ರಕಾರ ಇವತ್ತಿನ ದಿನ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಪ್ರತಿಯೊಂದು ಅಂಗನವಾಡಿಯಲ್ಲಿ ಮಕ್ಕಳನ್ನು ಕೈ ತೊಳೆಯುವ ರೀತಿ ಮತ್ತೆ ಸುತ್ತಮುತ್ತಲು ಯಾವ ತರ ಸ್ವಚ್ಛತೆಯನ್ನು ಇರಬೇಕು ಅನ್ನೋದನ್ನ ತಿಳಿಸ್ಕೊಂಡು ಸುತ್ತಮುತ್ತಲು ಏನು ಕಸ ಕಡ್ಡಿಗಳಿವೆಯೋ ಅದನ್ನೆಲ್ಲ ಸ್ವಚ್ಛತೆ ಮಾಡುವಂತ ಕಾರ್ಯಕ್ರಮ ಅದನ್ನು ಇಟ್ಟುಕೊಂಡಿದ್ದಾರೆ. ಅದೇ ಪ್ರಕಾರ ಇವತ್ತು ನಮ್ಮಲ್ಲಿ ಈ ಸಭೆಗೆ ಆಗಮಿಸಿದ್ರಂತ ಎಲ್ಲರಿಗೂ ತುಂಬಾ ಹೃದಯದ ಸ್ವಾಗತವನ್ನ ಹೇಳ್ತವ, ಧನ್ಯವಾದವನ್ನ ಹೇಳ್ತವ.
ಅಲ್ಲ, ಧನ್ಯವಾದ.
ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ಹಾಗೆ ಈ ಉದಯ ಭಟ್ರಾದಂತ ಎಲ್ಲಾ ಕಾರ್ಯಕ್ರಮದಲ್ಲೂ ನಮ್ಗೆ ತುಂಬಾ ಹೆಲ್ಪ್ ಅನ್ನು ಮಾಡ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರು ಉದಯ ಭಟ್ರ ಕೈ ಮೇಲೆ ಈ ಅಂಗನವಾಡಿಲಿ ಯಾವುದೇ ಒಂದು ಮಾಡ್ಲಿ, ಅಡ್ಡಿಲ್ಲ ಮಾಡುವ ಅಂತ ಹೇಳಿ ಮುಂದೆ ಬರ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಿದ್ರು ಅವ್ರು ತುಂಬಾ ಹೆಲ್ಪ್ ಮಾಡ್ತಾರೆ, ಯಾವುದಕ್ಕೂ ಹಿಂಜರಿಯುವುದಿಲ್ಲ ಅಂತ ಒಂದು ಮನೋಭಾವ ಇದೆ ಅವರಲ್ಲಿ. ಅವರಿಗೂ ತುಂಬಾ ಹೃದಯದ ಧನ್ಯವಾದವನ್ನ ತಿಳಿಸ್ತಾ ನನ್ನ ಮಾತನ್ನು.
ಧನ್ಯವಾದ. ಹಿಂಗೆ ಮಾತಾಡಿ ರೂಢಿ ಆಗುದು.